ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ, ಸಿಕ್ಕಾಪಟ್ಟೆ ಥಂಡಿ ಐತೆ ನೋಡ್ರಿ. ನಿಮ್ಮ ಕಡೆಗೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಬೆಳಗ್ಗೆ ಬೆಳಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿನಿ. ಈ ದಿನದ ರುಟೀನ್ ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಪಿಲ್ಲುಗೆ ಒಂದು ಚಪಾತಿ ಕಟ್ಟಿ ಕೊಟ್ಟಿನಿ ರೀ ಡಬ್ಬಿ ಒಳಗೆ. ಇವಾಗ ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಆಯಿತು ಅಂತೇಳಿ ಹಾಗೆ ಈ ಕಡೆ ಜಳಕಕ್ಕೆ ನೀರು ಕೂಡ ಇಟ್ಟೀನಿ ರೀ. ಅವರಪ್ಪ ಮಕ್ಕಳು ಹೋಗಿದ್ದಾರೆ ಇವಾಗ. ಡೈಲಿ ಪಿಲ್ಲುನಿಗೆ ಯಜಮಾನ್ರು ಬೆಳಗ್ಗೆ ಬಿಟ್ಟು ಬರ್ತಾರೆ ಒನ್ ಟೈಮ್. ಒಳಗೆ ಕರ್ಕೊಂಬರಾಗ ರಿಕ್ಷಾದವ್ರು ತೊಗೊಂಡು ಬರ್ತಾರೆ ರೀ. ಬೆಳಗ್ಗೆ ಒಬ್ಬ ಏರಿಯಾದಾಗ ಜಾಸ್ತಿ ಹುಡುಗರಿಲ್ಲ, ಹಾಗಾಗಿ ಪಿಲ್ಲೋಗ ಬೆಳಗ್ಗೆ ಒಯ್ಯಲ್ಲ, ಅವ್ರು ಒಬ್ಬನಿಗೆ ಪರವಡ್ಸಲ್ರಿ ಅಂತೇಳಿ ಒನ್ ಟೈಮ್ ಇವರು ಹೋಗಿಬಿಡ್ತಾರೆ. ಒಮ್ಮೊಮ್ಮೆ ಯಜಮಾನ್ರಿಗೆ ಆಗಿಲ್ಲ ಅಂದ್ರೆ ನಾನೇ ಹೋಗಿಬಿಟ್ಟು ಬರ್ತೀನಿ ನೋಡಿರಿ. ಸೊ ಇವಾಗ ಬಿಸಿ ನೀರು ಕಾಸ್ಕೊಂಡಂತ ಇದಕ್ಕೊಂಚೂರು ಲಿಂಬೆಹಣ್ಣಿನ ರಸ ಹಿಂಡ್ಕೋತೀನಿ ರೀ. ಸ್ವಲ್ಪ ನೀರು ಬೆಚ್ಚಗಾಗಲಿ. ಅವ್ರು ಬರೋಷ್ಟೊತ್ತಿಗೆ ನೀರು ಕಾಯ್ತಾವ, ಯಜಮಾನ್ರು ಮೈ ತಕ್ಕೋತಾರೆ ಫ್ರೆಂಡ್ಸ. ಸ್ವಲ್ಪ ಜಳ ಬೆಚ್ಚಗಾಗಲ್ರಿ. ಅದ್ರಾಗ ಈಗ ಥಂಡಿಗೆ ಸ್ವಲ್ಪ ಬಿಸಿ ನೀರು ಬೆಳಗ್ಗೆ ಕುಡಿಯೋದ್ರಿಂದ ಒಳ್ಳೇದು ನೋಡಿರಿ ಫ್ರೆಂಡ್ಸ. ಮೋಷನ್ ಎಲ್ಲ ಕರೆಕ್ಟಾಗಿ ಆಗ್ತದೆ ನೋಡಿರಿ, ಬೊಜ್ಜು ಕರಗ್ತದಂತಾರ. ನನಗೂ ಇದು ಎಕ್ಸ್ಪೀರಿಯೆನ್ಸ್ ಐತ್ರಿ ಫ್ರೆಂಡ್ಸ. ಬಟ್ ಕಂಟಿನ್ಯೂ ಮಾಡಲಾಗಿನ್ರಿ ನಾನು. ಒಂದು ನಾಲ್ಕು ದಿನ ಮಾಡಿದ್ನಂದ್ರೆ ಮತ್ತೆ ಒಂದು ನಾಲ್ಕು ದಿನ ಬಿಟ್ಟು ಬಿಡ್ತೀನಿ, ಮತ್ತು ಗಡಿ ಬಿಡಿ ಕೆಲಸ ಇತ್ತಪ್ಪ ಅಂದ್ರೆ. ಎಲ್ಲರೇ ಬಂದು ಕೂತೀನಿ ರೀ ಫ್ರೆಂಡ್ಸ. ನೀರು ಬಂದವ್ರಿ ಇವತ್ತು ಕುಡಿಯೋ ನೀರು. ಎಲ್ಲ ಕಡೆ ನೀರು ಬಂದ್ರೆ ಒಂದು ದೊಡ್ಡ ಸಡಗರ ನೋಡ್ರಿ. ಯಾಕಂದ್ರೆ ಮೇನ್ ಮನ್ಯಾಗ ನೀರೇ ಇರ್ಬೇಕು. ನೀರು ಇರ್ಲಿಕ್ಕೆ ಏನೂ ಕೆಲಸಗಳನ್ನೇ ಆಗಂಗಿಲ್ಲ. ಸೊ ಮುನ್ಸಿಪಾಲ್ಟಿ ನೀರಂತ ನೋಡ್ರಿ, ಆ ಥರದ ನೀರು. ನಮ್ಮಲ್ಲಿ ಕುಡಿಯೋ ನೀರು ಬೆಳಗ್ಗೆ ಯಜಮಾನ್ರು ಹೋಗಿ ತೊಗೊಂಡು ಬಂದ್ರಿ ಫ್ರೆಂಡ್ಸ್. ಅಂದ್ರೆ ಇಲ್ಲೇ ಕೆಳಗಡೆ ಪಾರ್ಕಿಂಗ್ದಾಗನೇ. ಇನ್ನು ನಾವು ಹಳೆ ವಾಡೆದಾಗ ಎಷ್ಟು ನಳಗಳಿದ್ವು ನೋಡ್ರಿ, ಆ ನಳಗಳು ಇನ್ನೂ ಏನೋ ಯೂಸ್ ಆಗಾಕತ್ತಾವು. ಅಲ್ಲಿ ಹೋಗಿ ತೊಗೊಂಡು ಬಂದ್ರಿ ಕುಡಿಯೋ ಪೂರ್ತಕ ಫ್ರೆಂಡ್ಸ್. ಇವು ಫಿಲ್ಟ್ರ್ ನೀರು ನಮ್ಗೆ ಅಷ್ಟು ರುಚಿನೂ ಬರಂಗಿಲ್ಲ ರೀ, ರೂಢಿನೂ ಇಲ್ಲ. ಜೊತೆಗೆ ಸದ್ಯಕ್ಕೂ ಕುಂಡ್ರಸೋದು ಐಡಿಯಾನು ಕೂಡ ಇಲ್ಲರಿ. ಏನು ಒಂದು ಸ ಟೈಮ್ ತೊಗೊಂಬಂದ್ಬಿಟ್ರೆ ಆಗ್ತಾವೆ ರೀ. ಯೂಸ್ ಮಾಡೋಕೆ ಏನೈತಿ, ಅಲ್ಲೇ ಸಿಂಕ್ನ್ಯಾಗ ಬರ್ತಾವೆ ರೀ ಕುಡಿಯೋ ನೀರು ಆ್ಯಕ್ಚುಲಿ. ಬಟ್ ಹೆಂಗೆ ಆಗ್ಬಿಡುತ್ತಂದ್ರೆ ನೀರು ಬಂದು ಗುಟ್ಟೇನ ಚಲೋ ಬರಂಗಿಲ್ಲ ರೀ, ಹೊಲಸು ಬರ್ತಾವೆ. ಗಟಾರ್ ನೀರು ಮಿಕ್ಸ್ ಬರ್ತಾವೆ. ಮೊದಲು ಏನು ನಿಂತ ನೀರು ಇರ್ತಾವೆ ನೋಡಿರಿ ಪೈಪ್ನ್ಯಾಗ, ಆ ನೀರೇ ಮಿಕ್ಸ್ ಬರ್ತಾವೆ. ಅದಕ್ಕೆ ನಾವೇನು ಮಾಡ್ತಿದ್ದೀವಿ ಅಂದ್ರೆ ಮೊದಲು ಒಂದು ಅರ್ಧ ತಾಸು ಹದಿನೈದು ನಿಮಿಷ ಈ ಥರ ಅವ್ರು ಹೊಲಸು ನೀರು ಬರತ್ತ ಹೋಗೋತನ ಚೆಲ್ತಿದ್ದೇವೆ ರೀ. ಸ್ವಚ್ಛ ನೀರು ಬರೋಣ ಮೋಟ್ರ್ ಹಾಸಿದ್ದೆವು. ಈಗಿಲ್ಲ, ಡೈರೆಕ್ಟಾಗಿ ತಳಗಡೆನೆ ಬೀಳ್ತಾವೆ ಇದ್ರೊಳಗೆ ಟಾಕ್ಯಾಗನೆ. ಅವೇ ನೀರ ಮ್ಯಾಗ ಇರಿಸ್ತಾರೆ, ಮತ್ತು ಅವೇ ನಮ್ಮ ಕಲೆಕ್ಷನ್ ಬರ್ತಾವೆ ಸಿಂಕಿನೊಳಗೆ ಕುಡಿಯೋ ನೀರು. ಅದರಿಂದ ವಾಮಿಟ, ಉರಿ, ಲೂಸ್ ಮೋಷನ ಶುರು ಆಗ್ಬಿಡ್ತು ನಮಗೆ.
ಈ ಮನೆಗೆ ಬಂದ್ಬಿಟ್ಟು ನಾ ಅವನ್ನ ಯೂಸ್ ಮಾಡಿದ್ರೆ ಆಯ್ತು, ಅಲ್ಲೇ ಬರ್ತಾವಲ್ಲ ಹೆಂಗನು ಅಂತೇಳಿ. ಮತ್ತು ಆಮೇಲೆ ಅದು ನೀರಿಂದ ಫಾಲ್ಟ್ ಅಂತ ಗೊತ್ತು, ಹಂಗಾಗಿ ನಾವು ಹೋಗಿ ಒಂದು ಟೈಮ್ ಹೈರಾಣ ಆದ್ರಾಗಲಕ್ಕ ಒಮ್ಮೊಮ್ಮೆ ನಾ ತರ್ತೀನಿ, ಒಮ್ಮೊಮ್ಮೆ ಯಜಮಾನ್ರು ತೊಗೊಂಡು ಬರ್ತಾರೆ. ಈ ಸದ್ಯಕ್ಕೆ ನನ್ನ ಪೊಸಿಷನ್ ವೇಟ್ ಗೀಟ್ ಏನೂ ಎತ್ತಂಗಿಲ್ಲ ರೀ. ಹಾಗಾಗಿ ಮತ್ತು ಜಾಸ್ತಿ ವೇಟ್ ಅದು ಎತ್ತಿದ್ನಿ ಅಂದ್ರೆ ಹೆಣ್ಮಕ್ಳು ಪ್ರಾಬ್ಲಮ್ ಫ್ರೆಂಡ್ಸ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಬ್ರಿಗೂ ಮನ್ಯಾಗ ಹೆಣ್ಮಕ್ಳು ಇರ್ತಾರೆ. ಈ ವಿಡಿಯೋ ಗಂಡ್ಮಕ್ಳು ನೋಡಿದ್ರು ಸ್ವಲ್ಪ ಅವ್ರದ್ದು ಕಷ್ಟ ಅರ್ಥ ಆಗುತ್ತಾ. ದಯವಿಟ್ಟು ನೀವು ಮನ್ಯಾಗಿದ್ರೆ ಸ್ವಲ್ಪ ನೀರು ಗೀರು ತರೋದು ಮಾಡೋದು ಇತ್ತಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಆತಿತ್ತೋ ಬಿಡ್ತಿತ್ತು, ಬಟ್ ನೀವು ಕೂಡ ಅದನ್ನು ಒಂದು ಸ್ವಲ್ಪ ಈಗ ಹಳ್ಳಿ ಕಡೆ ಆದ್ರೆ ಕಟ್ಗೆ ಕಡ್ದು ಕೊಡೋದು, ಇಲ್ಲ ಏನಾದರೂ ಹಾಸಿಗೆಗಳು ಒಗೆದು ಹಾಕೋದು, ಇಲ್ಲ ನೀರುಗಳು ತಂದು ಕೊಡೋದು, ಈ ಥರ ಎಲ್ಪ್ ಮಾಡಿರಿ. ಹೆಣ್ಮಕ್ಳದ್ದು ಸಾಕಷ್ಟು ತೊಂದರೆಗಳು ಇರ್ತಾವ, ಹೇಳ್ಕೊಳಕ್ಕೂ ಆಗಲ್ಲ ಒಬ್ಬೊಬ್ರಿಗೆ. ಹಿಂಗಾಗಿ ಸ್ವಲ್ಪ ನಾನು ವೇಟ್ ಗೀಟ್ ಎತ್ತಿದ್ನಂದ್ರೆ ಹಿಂಗೆ ಬ್ಲೀಡಿಂಗ್ ಶುರು ಆಗಿಬಿಡ್ತೈತ್ರಿ. ಮತ್ತು ನಂಗೆ ಜಾಸ್ತಿ ಪ್ರಾಬ್ಲಮ್ ಆಗೋದ್ರಿಂದ ಎತ್ತಕ್ಕೆ ಸದ್ಯಕ್ಕೆ ಆಗಲ್ರಿ. ಮಾಡ್ತೀವಿ, ಬಟ್ ಆಮೇಲೆ ನರಳಾಡೋದು ನಾವೇ. ಯಜಮಾನ್ರು ದವಾಖಾನೆ ತೋರಿಸ್ಬೋದು, ರೊಕ್ಕನೂ ಹಾಕ್ಬೋದು, ಬಟ್ ತೊಂದರೆ ತ್ರಾಸು ನಮ್ಗೆ ನೋಡ್ರಿ. ಅದಕ್ಕಂತೇಳಿ ನಮ್ಮ ಜೀವನ ನಾವು ಕೂಡ ಕಾಯ್ಕೋಬೇಕು. ಸೊ ನಾನಂಕರ್ ನೀರು ತೊಗೊಂಡು ಬಂದಿಲ್ಲ ರೀ, ಅವ್ರಿಗೆ ಹೇಳಿದೆ ತೊಗೊಂಡು ಬರ್ರಿ, ನನಗೆ ಗೊತ್ತಿಲ್ಲ ನೋಡಿ ನೀರು, ಇಲ್ಲಿ ಅದೇ ಸಿಂಕ್ನೆ ನೀರ ಕುಡೀರಿ ಅಪ್ಪ ಮಕ್ಕಳು, ನಾನು ಪೂರ್ತಕ್ಕೆ ಒಂದು ಕಳಿಸಿ ತೊಗೊಂಬರ್ತೀನಿ ಅಂತಂದೆ. ಮತ್ತು ಹೋಗಿ ತೊಗೊಂಡು ಬಂದ್ರಿ ಫ್ರೆಂಡ್ಸ್, ಎಲ್ಲ ತಿಕ್ಕಿಟ್ಟಿದ್ದೆ. ಸೊ ನೀರು ಬಂದವ ಆಯ್ತು ನೋಡ್ರಿ. ನೀವು ಮತ್ತೆ ನಾಲ್ಕೈದು ದಿನ ಸೀರೆ ಆಗಿಬಿಡ್ತೈತಿ. ಇವಾಗ ಸ್ವಲ್ಪ ಬಿಸಿ ನೀರು ಕುಡಿಯೋಣ ಅಂತ ಇಲ್ಲಿ ಬಿಸ್ಲಿಗೆ ಕುಂತ್ಕೊಂಡು ಮಜಾ ಬರ್ತೈತಿ ರೀ ಫ್ರೆಂಡ್ಸ್. ಇಲ್ಲಿ ಬಿಸ್ಲಿಗೆ ಕುಂತ್ರೆ ಈ ಥಂಡಿ ಒಳಗೆ ನನಗೆ ಹಳೆ ಮನೆ ನೆನಪಾಗ್ತದೆ. ಈ ವಾತಾವರಣದಾಗ ಹಂಗೆ ಹೊರಗೆ ಕೂತಿ ಕುಂತಿದ್ವಿ ಅಂತ ಅಂದ್ರೆ ಬಿಸಿಲು ಇದೇ ಕಡೆ ಬರ್ತಿತ್ತಲ್ಲ, ಅಲ್ಲಿನೂ ಹಂಗೆ ಅನಿಸ್ತಿತ್ತು ನೋಡ್ರಿ. ಹಳೆ ಮನೆ ಯಾವತ್ತೂ ನೆನ್ಸ್ಕೊಳ ನೆನ್ಸ್ಕೊತೀನಿ ರೀ ನಾನು. ಅಂದ್ರೆ ನಮ್ಮ ವಾಡೆ ಇರಲಿ, ಬಾಡಿಗೆ ಮನೆ ಇರಲಿ, ಸಾಕಷ್ಟು ಜೀವನದೊಳಗೆ ನಮ್ಗೆ ಪಾಠಗಳ್ನ ಕಲ್ಸಿದಾವೆ ನೋಡ್ರಿ. ಹಾಗಾಗಿ ಯಜಮಾನ್ರಿಗೆ ನಾಷ್ಟ ಅದೆಲ್ಲನೂ ಕೂಡ ಹಾಕ್ಕೊಟ್ಟೀನಿ ರೀ. ಇವತ್ತು ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ, ಅವ್ರದ್ದು ಆಯ್ತು ಆಲ್ರೆಡಿ. ಈಗ ಚಾನು ಕೂಡ ಕುದಿಯತೈತ್ರಿ. ಅವ್ರಿಗೆ ಸೋಸ್ ಕೊಟ್ಟನೆ ಅಂದ್ರೆ ಮತ್ತೆ ನಾ ಆರಾಮ್ಸೆ ಕುತ್ಕೊಂಡು ಅವಲಕ್ಕಿ ತಿಂತೀನಿ ರೀ. ಎಲ್ಲಿಕಂದ್ರೆ ಒಂಥರ ಗಡಿ ಬಿಡೋದಂಗೆ ಆಗ್ಬಿಡ್ತೈತ್ರಿ ಫ್ರೆಂಡ್ಸ. ನಾನೀಗ ಹಾಕ್ಕೊಂಡು ನೋಡ್ರಿ, ಸ್ವಲ್ಪ ಯಾಕೋ ವೈಟ್ ಕಲರ್ ಬರತೈತ್ರಿ ಇದು ವಿಡಿಯೋ ಕ್ವಾಲಿಟಿ. ಮಗಳಿಗೆ ಹಾಕ್ಕೊಟ್ಟೀನಿ ರೀ, ಅವ್ರು ಇಷ್ಟು ತಿಂದ್ರು. ಖಾಲಿ ಆಗೈತೆ ನೋಡ್ರಿ ಕಡಾಯಿ. ಪಿಲ್ಲೆ ಬರೋಷ್ಟೊತ್ತಿಗೆ ಈಗ ಚಪಾತಿನ ಮಾಡ್ತೀನಿ. ಕಡಕ್ಕಾಗಿ ಚಾ ಕುದೈತ್ರಿ, ಸ್ವಲ್ಪ ಅಲ್ಲ ಹಾಕೀನಿ ನನಗೆ ಮತ್ತು ಅವರಿಗೆ ಒತ್ತಾಟನ ಸೋಸ್ಕೊಂಡ್ಬಿಡ್ತೀನಿ ರೀ. ಮತ್ತು ಸೋಸಕ್ಕೆ ಹೋಗೋಣ ಚಾ ಟೇಸ್ಟ್ ಹೋಗ್ಬಿಡ್ತೀರಿ ಫ್ರೆಂಡ್ಸ. ಅವಲಕ್ಕಿಯನ್ನು ಸ್ವಲ್ಪ ಬಡ ಬಡ ತಿಂದ್ರೆ ಆಯ್ತು. ನಾನು ಕೆನೆ ಐತ್ರಿ, ಅದನ್ನ ಹಾಕೀನಿ. ಒಂಥರ ಎತ್ರೀಶ್ ಹಾಕಿದ್ರೆ ಒಂಥರ ರುಚಿ ರೀ ಚಾ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಈಗ ಅವ್ರಿಗೆ ಚಾ ಕೊಟ್ಟು ನಾವು ಒತ್ತಟೆ ಚಾ ನಾಷ್ಟ ತೊಗೊಂಡು ಕೂತು ಬಿಡ್ತೀನಿ ರೀ.
ನಾಷ್ಟ ಆಯ್ತು ರೀ, ಚಾ ಕುಡ್ದ್ವಿ. ಗುಳ್ಗಿ ತೊಗೊಳಾಕ ಜೀವ ಜಲ್ ಅನ್ನತ್ ನೋಡ್ರಿ. ಇನ್ನೇನು ಮಾಡ್ಬೇಕು, ಆರಾಮ ಆಗ್ಬೇಕಂದ್ರೆ ಗುಳ್ಗಿ ತೊಗೊಳಬೇಕ್ರಿ. ಆದ್ರೆ ನಮ್ಮ ಈ ಸದ್ಯಕ್ಕೆ ಜನ್ರೇಷನ್ದೊಳಗೆ ಗುಳಿಗೆ ಎಣ್ಣೆ ಇಲ್ಲಾರ್ದ ಯಾವುದು ಕಮ್ಮಿ ಆಗಂಗಿಲ್ಲ. ಈ ನಮ್ಮ ಅಜ್ಜಿ ಕಾಲದಾಗ ನೋಡ್ಕೊಂಡ್ರ ಆವಾಗ ಅಷ್ಟು ದವಾಖಾನೆನೂ ಇರಲಿಲ್ಲ, ಅಷ್ಟು ಮಂದಿ ದವಾಖಾನೆನೂ ಮಾಡ್ಕೊತಿರ್ಲಿಲ್ಲ ರೀ. ಆಯುರ್ವೇದಿಕ್ದೊಳಗೆ ಮನೆ ಕಾಡು ಔಷಧಿದೊಳಗನೆ ಆರಾಮ ಮಾಡ್ಕೊತಿದ್ರಂತ. ಆವಾಗೂ ಇವಾಗೂ ಮನುಷ್ಯರೇ ಇರ್ತೀವಿ, ಆದ್ರೂ ಎಷ್ಟು ಕಾಲ ಬದಲಾಗ್ಯದ ನೋಡ್ರಿ. ಈಗಿನ ವಾತಾವರಣಕ್ಕೂ ಈಗಿನ ಫುಡ್ದೊಳಗೆ ಏನು ಇರ್ತೈತೆ ಏನು ಸತ್ತು ಏನೂ ಇರಂಗಿಲ್ಲ. ಏನೇ ಇರ್ಲಕ್ಕ ನನಗರ ಒಮ್ಮೆ ಅನಿಸ್ತೈತಿ, ಒಂದು ನಲ್ವತ್ತು ವರ್ಷದಿಂದಾನೇ ಹುಟ್ಟಬೇಕಾಗಿತ್ತು ಅಂತ ಅನಿಸ್ತದ. ಅಂದ್ರೆ ಏನು ಮಾಡ್ತೀರಿ, ಈಗ ಬಂದ್ಬಿಟ್ಟಿವಿ, ಇದು ಹೆಂಗೈತೆ ಅದನ್ನೆಲ್ಲ ಅನ್ಭವಿಸಿ ಹೋಗ್ಬಿಡ್ಬೇಕು ನೋಡ್ರಿ. ಈಗ ಮೊದಲು ಈ ಗುಳಿಗೆ ತೊಗೋತೀನಿ, ದೊಡ್ಡ ಗುಡ್ಡ ಬಿಟ್ಟೈತ್ರಿ ನನಗೆ ಸದ್ ಗುಳಿಗೆ ತೊಗೊಳೋದು. ಮತ್ತು ಮುಂದಿನ ಕೆಲಸ ನೋಡ್ತೀನಿ. ಯಜಮಾನ್ರು ನೋಡ್ರಿ ಸಬ್ಬಸಿಗೆ ಸೊಪ್ಪು ತೊಗೊಂಡು ಬಂದಾರ ನೋಡ್ರಿ ಫ್ರೆಂಡ್ಸ. ಈಗೆಲ್ಲ ಈ ಥರದ್ದು ಸೊಪ್ಪುಗಳು ಚಂದ ಬರ್ತಾವ್ರಿ, ಟೇಸ್ಟನ್ನು ಕೂಡ ಇರ್ತಾವೆ ನೋಡ್ರಿ. ಸೀಸನ್ ಅಂತ ಹೇಳ್ಬೋದು. ಈಗೆಲ್ಲ ಕಾಯಿಪಲ್ಲೆ ಸಸ್ತೂ ಆಗ್ತಾವ್ರಿ. ಇದು ಕೊತ್ತಂಬರಿ ನೋಡ್ರಿ ಫ್ರೆಂಡ್ಸ, ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಸೂಡು ಇರ್ತಿತ್ತು, ಹತ್ತು ರೂಪಾಯಿ ಸೂಡ್ರಿ. ಜವಾರಿದಿದು ತ ಫ್ರೆಶ್ ಐತೆ ನೋಡ್ರಿ. ಇಲ್ಲೇ ಮನೆ ಮುಂದೆ ಬಂದಿದ್ದು ಬೆಳಗ್ಗೆ ತೊಗೊಂಡೆ ನೋಡ್ರಿ. ಈಗ ಇದನ್ನ ಸೋಸಿ ಇಟ್ಬಿಟ್ನಂದ್ರೆ ಚಂದ ಇರ್ತೈತೆ ರೀ. ಸ್ವಲ್ಪ ಬತ್ತಿದಂಗೆ ಆದ್ಮೇಲೆ ಸೋಸಿದ್ರೂ ಉಪಯೋಗ ಇಲ್ಲ ರೀ, ಆಗಿಂದಾಗ ಮಾಡಿದ್ರೆ ಚೆನ್ನಾಗಿರುತ್ತಂತೇಳಿ. ಕೊತ್ತಂಬರಿಗೆ ಡಬ್ಬಿ ತೊಗೊಂಡೀನಿ ರೀ, ಸೋಸದ್ರಾಗ ಹಾಕ್ತೀನಿ, ಯೂಸ್ ಮಾಡಾಗ ತೊಳಿತೀನಿ. ಈ ಸದ್ಯಕ್ಕೆ ಏನೈತಿ ಇದನ್ನ ಸೋಸ್ಕೊಂಡ್ಬಿಡಮ್. ಪಲ್ಯಕ್ಕೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯನೇ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ಅಲ್ಲಿ ಗ್ಯಾಸ್ ಮ್ಯಾಗ ಈ ಕಡೆ ನೀರು ಇಟ್ಟೀನಿ ರೀ ಸ್ನೇಹಾಗ ಮೈ ತಕೊಳಕ. ಮೈ ಈ ಕಡೆಗೆ ಏನೈತಿ ತೊಗರಿಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ. ಸಬ್ಬಸ್ಗೆಗೆ ತೊಗರಿಬೇಳೆ ಇಟ್ಟು ಮಾಡಿದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಅದಕ್ಕಂತೇಳಿ. ಈಗ ಮತ್ತು ಅದನ್ನು ಕುದಿಲಾರ್ದ ಮೊದಲು ಸಬ್ಬಸ್ಗೆ ಸೋಸ್ಕೊಂಡು ಅದನ್ನು ಕುದಿಯೋಕಿಟ್ರೆ ಲೇಟ್ ಆಗುತ್ತೆ, ಅದಕ್ಕೆ ಎರಡೂ ಒಮ್ಮೆ ಆಗಿಬಿಡ್ತಾವೆ ಒಂದೇ ಟೈಮ್ದಾಗ. ಈಗ ಅದು ಕುದಿಲ್ರಿ, ಅದೇನು ಜಾಸ್ತಿ ಮೆತ್ತಗಾಗೋದೇನು ಬೇಡ, ಒಂಚೂರು ಒಂದು ಉಗಿ ಕುದ್ಮೆ ತೆಗೆದು ಬಿಡ್ತೀನಿ. ಅಷ್ಟೊತ್ತನ ಈಗ ಇದನ್ನ ಮಾಡ್ಕೊಂಡ್ರೆ ಒಂದ್ರಾಗ ಎರಡು ಕೆಲಸ ಬಿಡ್ತಾವೆ ನೋಡ್ರಿ. ನಾಳೆಗೆ ಮಕ್ಳಿಗೆ ಡಬ್ಬಿ ಒಳಗೆ ನಾಷ್ಟ ಏನಾದರೂ ಕಟ್ಟಿಕೊಟ್ರೆ ಆಯ್ತು ಅಂತೇಳಿ ಮತ್ತೆ ಅಕ್ಕಿ ನೆನೆ ಇಟ್ಟು ನೋಡ್ರಿ ಫ್ರೆಂಡ್ಸ. ಅವಲಕ್ಕಿ ಅದು ಮಾಡೋದ್ಕಿಂತ ಸ್ವಲ್ಪ ಪಟ್ಟರದು ಒಸರ ಮಾಡಿದ್ರೆ ಆಗುತ್ತೆ, ಮತ್ತು ಅವ್ರಿಗೇನು ಇಷ್ಟಪಟ್ಟು ತಿಂತಾರೆ ಬುತ್ತಿ ಒಳಗೆ ಅಂತೇಳಿ. ಮತ್ತು ಒಂದೇ ಗ್ಲಾಸ್ ಅಕ್ಕಿ ನೆನೆ ಇಟ್ಟು ನೋಡ್ರಿ, ಭಾಳ ಏನು ಇಟ್ಟಿಲ್ಲ, ಅಕ್ಕಿ ನೆನೆ ಇಟ್ಟಿನಿ ತೊಳೆದು. ಸ್ವಲ್ಪ ಹೊಲಸು ಭಾಳ ಇದ್ದು ರೀ. ಇದಿಷ್ಟು ಉಳಿತು ನೋಡ್ರಿ ಸಬ್ಬಸ್ಗಿ ಪಲ್ಯ ಫ್ರೆಂಡ್ಸ. ಮತ್ತು ಎದಕ್ಕಾರ ಬರ್ತದಂತೇಳಿ ಒಂದೊಂದು ಟೈಮ್ದಾಗ ಒಂದು ಉಳ್ಳಾಗಡ್ಡೆ ಹಾಕಿ ಮಾಡಿದ್ರೆ ಪಲ್ಯ ಆಗತ್ತೆ ರೀ ಬುತ್ತಿಗೆ ಮಕ್ಕಳಿಗೆ. ಬೇಳೆ ಹಾಕಿ ಪಲ್ಯ ಮಾಡೀನಿ ರೀ. ಆಲ್ರೆಡಿ ಮಗಳು ಕೂಡ ಸಾಲಿಗೆ ಹೋದ್ಲು. ಚಪಾತಿ ಮಾಡ್ನದಲ್ರಿ, ಅದ್ರ ಮ್ಯಾಗ ಏನೈತಿ ಹಾಲಿನ ಬೊಗಣಿ ಇಟ್ಟಿನಿ, ಸ್ವಲ್ಪ ಕೆನೆ ಚಲೋ ಆಗುತ್ತಂತೇಳಿ. ಇವು ಸ್ವಲ್ಪ ತಂಗುಡ್ ರೊಟ್ಟಿ ಹೋದವ್ರಿ, ಇಲ್ಲೇ ಇಟ್ಟು ನೋಡ್ರಿ ಫ್ರೆಂಡ್ಸ.
ಜಿ ರೊಟ್ಟಿ ಎಷ್ಟ್ರ ಮಾಡಿದ್ರು ಉಂಡ್ರೆ ಏನು ಅನ್ಸಂಗಿಲ್ಲ ರೀ, ಉಳ್ದು ಬಿಡ್ತಾವೆ ನೋಡಿರಿ ಫ್ರೆಂಡ್ಸ್. ಹಂಗಾಗಿ ಮಾಡಕ್ಕೆ ಬೇಸರ, ಚಪಾತಿನ ಮಾಡಿಬಿಡ್ತೀನಿ. ಬೇಕಾದಷ್ಟು ಚಪಾತಿನ ಈಗ ನಾವು ತುಟ್ಟಿ ಬದುಕ್ರಿ, ಎಲ್ಲ ಕೊಂಡು ತಿನ್ನೋದಲ್ಲ, ಅದಕ್ಕೆ ಕೆಡ್ಸೋಕೆ ಜೀವ ಬೇಸರ ಆಗತ್ತೆ ರೀ. ಈ ಕಟ್ಟಿ ರೊಟ್ಟಿ ಜೊತೆಗೆ ಅಗಸಿ ಚಟ್ನಿ ಮೊಸ್ರದ್ದು ಹಾಕೊಂಡು ತಿಂದ್ರೆ, ಹಿಂಗೆ ಕಾಳು ಪಲ್ಯ ತಿಂದರೆ ರುಚಿ ಆಗುತ್ತೆ. ಇನ್ನು ಹಂಗೂ ತಂಗಳು ತಿನ್ನಂಗಿಲ್ಲ ರೀ, ಹೊಟ್ಟೆ ಭಾಳ ಇದಾಗೈತಿ. ಸಾರು ಮಾಡಿದ್ರೆ ಹಾಕೊಂಡು ಉಣ್ತಾರ, ನೋಡ್ಬೇಕು ಸಾಯಂಕಾಲ ಆದ್ರೆ ಮಾಡಿದ್ರೆ ಆಗುತ್ತೆ. ಬಿಸಿ ರೊಟ್ಟಿ ಚಪಾತಿ ಮಾಡಿಬಿಡ್ತೀನಿ, ಹಂಗೆ ಉಳಿತಾವ್ರಿ. ಇಲ್ಲೇ ಏನೈತಿ ಪೇಪರ್ದೊಳಗನೆ ಸೋಸಿದ್ನೆಲ್ಲ, ಇದನ್ನು ತೆಗೆದು ಇಡ್ಬೇಕ್ರಿ.
मम्मी, मी आम्ही उद्या बिस्किट घेऊन जातो शाळेला.
ಓ ಬೇಡ, ನಾಷ್ಟ ಮಾಡಿಕೊಡ್ತೀನಲ್ಲ.
नक्का.
ನೆಕ್ಕ ಕಳಿ ಡ್ರೆಸ್ ಕಳಿ ಹೋಗು. ಈಗ ಬಂದಾನ್ರಿ ಸಾಲಿಲಿಂತ, ಸ್ವೆಟ್ರದ್ದು ಹಾಕೊಂಡು ಹೋಗಿದ್ದ. ಅದ್ರ ಜಾಗಿನ್ಯಾಗ ಇಡ್ತಾನೆ ರೀ ಬ್ಯಾಗು ಗೀಗು ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಲ್ಲಲ್ಲೇ ಇಡು ಅಂತ ಹೇಳ್ತೀನಿ. ಹೀಗೆ ಶಿಸ್ತು ಕಲಿಸಿದ್ರೆ ಕಲಿತಾರೆ ರೀ ಹುಡುಗರು, ಇಲ್ಲಿ ಕಂದು ನಮ್ಗೆ ಜೀವ ತಿಂತಾರೆ ಅವರು. ಒಗ್ಯಾಣ ಒಗ್ದೆ ನೋಡ್ರಿ. ಪ್ಯಾಂಟು ಶರ್ಟ್ಗಳು ಇದ್ದು ಯಜಮಾನ್ರು, ಅದಕ್ಕೆ ದಬ ದಬ ಬಡ್ದೆ ನೋಡ್ರಿ ಫ್ರೆಂಡ್ಸ್. ಒಗ್ಯಾಣ ಒಗ್ದೆ ಮಾತಿಗೆ ಅಂತಾರ ಎರಡು ಒಗ್ಯಾಣದ ದಬ ದಬ ಬಡ್ದು ಬಿಡ್ತೀನಿ ಅಂತೇಳಿ. ಅದಕ್ಕೆ ನಾನು ಹಂಗೆ ಅನ್ನತ್ತೀನಿ ನೋಡ್ರಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಸೊ ಇದು ನೀರಿನ ಟಾಕಿ ರೀ, ಸ್ವಲ್ಪ ಹೊಲಸಾಗೈತೆ ನೋಡ್ರಿ. ಎಷ್ಟು ತಿಕ್ಕಿದ್ರು ಮುಂಜಾನೆ ತಿಕ್ಕಿ ಸಂಜೆ ತನಕ ನೋಡೋವರೆಗೂ ಇದು ಆಗ್ಬಿಡ್ತದ್ರಿ, ಧೂಳು ಧೂಳು ಆದಂಗೆ ಆಗ್ಬಿಡ್ತದ. ಅದಕ್ಕಂತೇಳಿ ತಿಕ್ಕಿಟ್ರೆ ಆಯಿತು. ಮತ್ತು ಇದೊಂದು ಹಂಡೆನೂ ಕೂಡ ತೊಗೊಂಡು ನೋಡ್ರಿ. ಈ ಹಂಡೆ ತಿಕ್ಕೊಂಡು ಇಷ್ಟು ಬಸಲ ತಿಕ್ಬಿಡ್ತೀನಿ ರೀ ಫ್ರೆಂಡ್ಸ್. ದಿನ ದಿನಕ್ಕೆ ತಿಕ್ಕೊಂತ ಇದ್ರೆ ಸ್ವಚ್ಛ ಇರ್ತದೆ. ಈ ಕಡೆಗೇನು ಹೆಚ್ಚು ಹೊಲಸಾಗಲ್ಲ ರೀ, ಅಲ್ಲೇ ಸ್ವಲ್ಪ ನೀರು ನಿಂದಿರ್ತಾವೆ ನೋಡ್ರಿ ಆ ಮೂಲಿಯೊಳಗೆ. ನೀರು ನಿಂದ್ರೋದ್ರಿಂದನೇ ಜಾಸ್ತಿ ಅಲ್ಲಿ ಹೊಲಸಾಗುತ್ತೆ, ಎಲ್ಲೋ ಕಲರ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ದಿನ ದಿನ ಬ್ರಷ್ ಹಚ್ಚಿ ತಿಕ್ತೀನಿ ರೀ. ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಎರಡು ಸರಿ ಏನೈತಿ ಆ್ಯಸಿಡ ನಿರ್ಮಾ ಪುಡಿ ಹಾಕಿ ತಿಕ್ಬಿಟ್ರೆ ಸ್ವಚ್ಛ ಇರುತ್ತೆ ರೀ ಫ್ರೆಂಡ್ಸ. ಇದು ನೋಡ್ರಿ, ಇದು ಜೀನ್ಸ್ ಪ್ಯಾಂಟ್ ರೀ. ಇದು ಸ್ವಲ್ಪ ಕಲರ್ ಬೀಳುತ್ತೆ ಮತ್ತು ನೀರನ್ನು ಲಗೋಟ್ ಇದು ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಹಿಂಡಿ ಇಲ್ಲಿ ಇಟ್ಟಿನಿ ರೀ, ಸ್ವಲ್ಪ ನೀರು ಜಾನ್ಲಿ. ಇದಿಷ್ಟು ತಿಕ್ಕೊಂಡು ಅದು ನಳ ಒಂದು ತಿಕ್ಕೊಂಬಿಡ್ತೀನಿ. ಪಿಲ್ಲೆ ಕೊಡು ಅಂತ ಹೇಳತ್ತೀನಿ, ಬರ್ತಾನೆ ರೀ, ಟಿ ವಿ ನೋಡ್ತಾನೆ ಹೋಗ್ತಾನ, ಅರ್ಧಂಬರ್ಧ ಮಾಡತ್ತಾನ ನನ್ನ ಮಗ. ಈಗ ನಾನೇ ಎದ್ದು ತೊಗೋಬೇಕಿರ ಅದೊಂದು ಟಾಕಿನ. ಟಾಕಿ ತಿಕ್ಕೊಂಡನೆ
जरा तुझ्यात पाणी दे.
ಜರ ಎಳ್ದು ಕೂಡ ಆ ಪಿಲ್ಲೆ.
ये ना की.
ಹ್ಞೂ ಹೇಳಿ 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 ಐಸಲೇ. ಹಾಂ ಹೇಳಿ, ಹಾಂ ಹೇಳಿ, ಇನ್ನೊಂದು ಸ್ವಲ್ಪ ಹೇಳಿ. ಬಿಡು, ತೊಗೋತೀನಿ ಬಿಡು. ನೀರು ಯಾಕೆ ಬೇಕು ನಿನಗೆ? ಬಿಡು ಬಿಡು, ಬ್ಯಾಡ ಬಿಡು, ಬೇಡ ಬಿಡು, ಇಷ್ಟ ತೊಗೋತೀನಿ ಬಿಡು. ನೀರು ಎದಕ್ಕೆ ಬೇಕಾ?
दे.
ವ್ಯಾಸ್ಲಿನ್ ಹಚ್ಕೊಂಡೇನ? ರಾತ್ ಚುರ್ ಚುರ್ ಕರಲ್ಲೇ.
चुरचुर करायला. दे.
ತಾಟೆ ಎತ್ತಿಟ್ಟಿಲ್ಲ ಉಂಡಿದ್ದ. ಏ ರಜಾ, ತಾಟೆಲ್ಲಿಟ್ಟಿ ತಗೋ ಅದನ್ನು ಎತ್ತಿಡು. ಹಂಗೆ ಮಾಡಬಾರ್ದು.
ಊಟಕ್ಕೆ ಕೊಟ್ಟಿನ್ರಿ, ಊಟ ಮಾಡ್ಯಾನ. ಪಲ್ಯ ಪಲ್ಯ ಅಂತ ತಿಂದ್ಬಿಡ, ಆ್ಯಪಲ್ ತಿಂದ್ಬಿಡು, ಗುಡ್ ಬಾಯ್. ನೋಡ್ರಿ ಮಹಾರಾಜ್, ನಮ್ಮ ಮಹಾರಾಜ್ ನೋಡ್ರಿ ಹೆಂಗೆ ಕೂತಾರ, ಸೋಗ್ಲಾಡ್ ಸುಬ್ಬುಗಳು. ನನ್ನ ಮೊಬೈಲಿಂದನೇ ಕನೆಕ್ಟ್ ಮಾಡಿಕೊಟ್ಟಿನಿ ರೀ ಫ್ರೆಂಡ್ಸ, ಅದನ್ನ ನೋಡ್ಕೊತ ಕೂತಾನ್ರಿ. ಬಚ್ಚಲನು ಕೂಡ ತಿಕ್ತೆ ನೋಡ್ರಿ ಫ್ರೆಂಡ್ಸ, ಭಾರಿ ಫ್ರೆಶ್ ಅಂತ ಅನಿಸ್ತೈತೆ ನೋಡ್ರಿ. ಬಟ್ ಅದು ಹಾಕೇ ಇಲ್ರಿ, ಬಿಲ್ಡರ್ ಕಡೆಯಿಂದನೇ ಹಾಕಿಲ್ಲ ಫ್ರೆಂಡ್ಸ. ಮೊದಲೊಂದು ಇತ್ತು, ಅದು ಫುಲ್ ಸೈಜ್ ಕಡಿಮೆ ಹಾಕ್ಬಿಟ್ರೆ ಫುಲ್ ಕೆಳಗಡೆ ಹೋಗೈತದು, ಪದೇ ಪದೇ ಕೆಳಗಡೆ ಹೋಗಕತ್ತೈತಿ ಅದು. ಕರೆಕ್ಟಾಗಿ ಮಾಡಿಲ್ಲ ನೋಡ್ರಿ ಅದನ್ನು, ಹಾಗಾಗಿ ಓಪನೇ ಹಂಗೆ ಬಿಟ್ಟೈತಿ. ಎಷ್ಟು ಸರಿ ಹೇಳಿದ್ವಿ ಒಳಗೆ ಮಾಡೋಕ್ಕೂ ಕೂಡ ಬಂದಿಲ್ಲ. ನಾವು ಒಂದು ತೊಗೊಂಬರ್ಬೇಕು ನೋಡ್ರಿ, ಸಾಕಾಗೈತಿ ಹೇಳಿ ಹೇಳೋರು ಬಿಲ್ಡರ್ ತರ್ಪೆಯಿಂದ ಮಾಡಬೇಕು ಅದು ಕೆಲಸ. ಬಟ್ ಇನ್ನೇನು ಮಾಡೋದ್ರಿ, ನಾವು ತರಿಸ್ಕೋಬೇಕು, ಯಜಮಾನ್ರಿಗೆ ಹೇಳ್ಬೇಕು ನೋಡ್ರಿ ಫ್ರೆಂಡ್ಸ. ಫುಲ್ ಓಪನ್ ಐತೆ ಅದು, ಯಾಕೋ ಒಂಥರ ನಂಗೆ ಸರಿನೂ ಅನ್ಸವಲ್ತು. ನನಗೆ ವೈಟ್ ಕಲರ್ ಹಾಕಿದ್ರೆ ಇನ್ನೂ ಲುಕ್ ಅಂತ ಅನಿಸ್ತೈತ್ರಿ. ಬಟ್ ಏನು ಮಾಡೋದು, ಇವಾಗ ಡಿಸೈನ್ ಥರ ಹಾಕ್ಬಿಟ್ಟಾರ. ಎಷ್ಟು ಕ್ಲೀನ್ ಮಾಡ್ತೀನಂದ್ರೂ ಅಷ್ಟು ಫ್ರೆಶ್ ಅಂತ ಅನ್ಸಂಗಿಲ್ಲ ರೀ, ಒಮ್ಮೆ ಹೈಜೆನಿಕ್ ಅಂತ ಅನ್ಸಲ್ಲ. ಮೇಲ್ಗಡೆ ನೋಡ್ರಿ ಅದೇ ವೈಟ್ ಕಲರ್ ಎಲ್ಲ ತಿಕ್ಕನ ಆಯ್ತು, ಪಾಶಾಗಿ ಚಂದ ಕಾಣಿಸ್ತದ್ರಿ. ಇಲ್ಲಿ ಎಷ್ಟು ತಿಕ್ಕಿದ್ರು ಇದು ಏನೈತೆ ನೋಡ್ರಿ, ಸ್ಟಾರ್ಟಿಂಗ್ನಾಗ ಹೊಲಸನ ಅಂತ ಅನ್ಕೊಂಡು ಎಷ್ಟು ತಿಕ್ತಿದ್ದೀನಿ ರೀ ಹುಚ್ಚಿ ಥರ. ಹಿಂಗೆ ದೂರ ನಿಂತು ನೋಡ್ಕೊಂಡ್ರೆ ಅದು ಹಿಂಗೆ ಲೈನ್ ಸೀರಿ ಡಿಸೈನ್ ಕಾಣಿಸ್ತದೆ ನೋಡ್ರಿ, ಏ ಯವ್ವ ಅನ್ನಂಗೆ ಅನ್ಸಿತ್ತು ನೋಡ್ರಿ ಫ್ರೆಂಡ್ಸ. ಸ್ವಚ್ಛಗೆಲ್ಲ ಬಸರ ತಿಕ್ಕಿನಿ. ಇನ್ನೇನೈತಿ, ಇದೊಂದು ಸಿಂಕ್ನ್ಯಾಗ ಬಾಂಡೆಗಳು ಅದಾವ್ರಿ, ಬಾಂಡೆಗಳು ಇಷ್ಟು ಬಡ ಬಡ ತಿಕ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಏ ಪಿಲ್ಲು, ಆವಾಜ್ ಕಮ್ಮಿ ಮಾಡು. ಮೊದ್ಲ ಇಷ್ಟು ಗ್ಯಾಸ್ ಕಟ್ಟಿ ಅದನ್ನೆಲ್ಲ ತೊಳ್ಕೊಂಡ್ಬಿಡ್ತೀನಿ ರೀ ಸಾಬೂನ್ ಹಚ್ಚಿ. ಇದು ಚಪಾತಿ ಭಾಳ ಮಾಡ್ತೀನಿ ನೋಡ್ರಿ, ಅದಕ್ಕಂತೇಳಿ ಇಲ್ಲಿ ಸ್ವಲ್ಪ ಜಿಡ್ಡಿನ ಅಂಶ ಜಾಸ್ತಿ ಇರ್ತೈತಿ, ಅದಕ್ಕೆ ಒಂದ್ ಸ್ವಲ್ಪ ಈ ಥರ ಸಾಬೂನ್ ಹಚ್ಚಿ ತಿಕ್ಕೊಂಡ್ಬಿಡ್ತೀನಿ ರೀ. ಅಲ್ಲಿ ಆದ್ರ ಒಂದು ಬೊಗಣಿ ತಗೊಂಡು, ಒಂದು ಪುಟ್ಟಿ ತಗೊಂಡು, ಗ್ಯಾಸ್ ಕಟ್ಟಿ ಒರೆಸ್ಕೊಂಡು, ಗ್ಯಾಸ್ ಒರೆಸ್ಕೊಂಡು, ಅಲ್ಲಿ ಸಿಂಕ್ ಅದು ಏನೇ ಇದ್ದಿದ್ದಿಲ್ಲ ನೋಡ್ರಿ. ನಮ್ಮ ಬಾಡಿಗೆ ಮನೆಗೂ ಆಯ್ತು, ಮೊದಲು ನಮ್ಮ ಸ್ವಂತ ಮನೆನೂ ಆಯ್ತು, ಸಿಂಕ್ ಅದು ಏನು ಇದ್ದಿಲ್ರಿ. ಹಿಂಗತೆ ಎಲ್ಲ ಒರೆಸ್ಕೊಂಡು ಹಿಂಗೆ ಸ್ಲೂಪ್ ಇತ್ತದ, ಸ್ಲೂಪ್ ಇತ್ತು. ಅಲ್ಲಿ ಏನೈತಿ ಅದ್ರೊಳಗ ಬುಟ್ಟಾಗೆಲ್ಲ ನೀರು ಹಾಕೊಂಡು ಹೊರಗಡೆ ಒರೆಸಿ ಚೆಲ್ತಿದ್ವಿ. ಅದು ಒಂಥರ ಚಂದ ಇತ್ತು ಬಿಡ್ರಿ, ಇದು ಕೂಡ ಒಂಥರ ಚೆನ್ನಾಗೈತಿ. ಎಲ್ಲ ಹೆಂಗೆ ಹೆಂಗೆ ಲೈಫ್ನಾಗ ಬರುತ್ತೆ ನೋಡ್ರಿ, ಅದನ್ನೆಲ್ಲನೂ ತಗೋಬೇಕ್ರಿ. ಸಿಂಕ ಒದ್ದೆ ಅರ್ಬಿ ಮಾಡಿ ಒರೆಸ್ಕೋತೀನಿ ರೀ. ಬೆಳಗ್ಗೆ ಸಾಬೂನು ಹಚ್ಚಿ ಕ್ಲೀನ್ ಮಾಡ್ಕೊಂಡಿನಿ, ಇವಾಗ ಅಷ್ಟೇನು ಹೊಲಸಾಗಿಲ್ಲ. ಒದ್ದೆ ಅರ್ಬಿಲಿ ಅಷ್ಟು ಒರೆಸ್ಕೊಂಡ್ಬಿಡ್ತೀನಿ. ಟ್ರೈಪಾಡ್ ಹಾಕೀನಿ ರೀ ಸದ್ಯಕ್ಕೆ ಗ್ಯಾಸ್ ಕಟ್ಟಿ ಮ್ಯಾಗ. ಅದು ಆಪೋಸಿಟ್ ಚೆನ್ನಾಗಿ ಬರುತ್ತೆ ಹಿಂಗೆ ಇಲ್ಲೈತಂದ್ರ ಈ ಸೈಡ್ it ಮಾಡಕ್ ಬರಲ್ಲ, ಈ ಸೈಡ್ ಇಟ್ಟು ಫ್ರಿಜ್ಜಿನ ಬಲೆ ಫಿಟ್ ಮಾಡಕ್ ಹೋದ ವಿಡಿಯೋನ ಅದೇನಾಗ್ಬಿಡ್ತಂದ್ರ ಫುಲ್ ಬ್ಲ್ಯಾಕ್ ಕಲರ್ ಬರಕತ್ತು.
ಅದಕ್ಕಂತೇಳಿ ಈ ಕಡೆ ಗ್ಯಾಸ್ ಮ್ಯಾಗ ಇಟ್ಟೀನಿ ರೀ. ಈಗ ನೀರು ಆ ಕಡೆ ಇದಾಗ್ತೀನಲ್ಲ, ಎಲ್ಲಿ ಟ್ರೈಪಡಿಗೆ ಇದಕ್ಕೆ ಸ್ಟ್ಯಾಂಡ್ ಐತೆ ನೋಡ್ರಿ, ಅಲ್ಲಿ ಎಲ್ಲಿ ಹೋಗ್ತಾವ ಮಜ್ಜೆ ಎಲ್ಲಿ ಜಂಗ್ ಹಿಡಿತದ ಅನ್ನಂಗೆ ಆಗೈತ್ರಿ. ಒಳಗೆ ತೊಗೊಂಡು ಈಗ ಎರಡು ವರ್ಷ ಆಗೋಯ್ತು ನೋಡ್ರಿ ಫ್ರೆಂಡ್ಸ್, ನಮ್ಮ ಕುವೆ ಸಿಸ್ಟರ್ ಕೊಡ್ಸಿದ್ದು. ಮೊದ್ಲು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂತೀನಿ ರೀ. ಮೊದ್ಲಿಗೆ ನಾನೇನು ಮಾಡ್ತೀನಿ ಅಂದೇನ್ರಿ, ಸಿಂಕಿನ ಬಾಂಡೆದೊಳಗೆ ಮುಸ್ರಿ ಎಲ್ಲ ಮೊದ್ಲ ತೆಗೆದು ಹಾಕಿರ್ತೀನಿ. ತೆಗೆದು ಹಾಕೊಂಡ್ ಕೇಸಿ ಆಮೇಲೆ ಒಂದೊಂದು ಒಂದೊಂದು ಸಿಂಕಿನ ತೊಗೊಂಡು ತಿಕ್ಕಿ ತಿಕ್ಕಿ ಈ ಕಟ್ಟಿ ಮ್ಯಾಗ ಇಡ್ತೀನಿ ರೀ. ಈ ಸೈಡ ಆ ಸೈಡ್ ಕಟ್ಟಿ ಮ್ಯಾಗ ಇಟ್ಕೊಂಡು ಎಲ್ಲ ತಿಕ್ಕಿ ಮತ್ತೆ ಹೊಳ್ಳಿ ಅಷ್ಟು ತಿಕ್ಕದಾದ್ಮ್ಯಾಗ ಉಳ್ದದೆಲ್ಲ ಮತ್ತೆ ಸಿಂಕಿನ ತೊಗೊಂತೀನಿ ರೀ. ಸಿಂಕಿನ ತೊಗೊಂಡು ಈ ಥರ ಎಲ್ಲ ತೊಳೆದು ತೊಳೆದು ಹೊಳ್ಳಿ ಈ ಕಡೆ ಇದೆಲ್ಲ ಕಟ್ಟಿ ತೊಳ್ಕೊಂಡಿನಿ ರೀ ಸದ್ಯಕ್ಕೆ. ತೊಳ್ಕೊಂಡು ಈ ಥರ ಸ್ವಲ್ಪ ಪಳ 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 ಬಿಟ್ಟು ಹಿಂಗತಿ ಗ್ಯಾಪ್ ಇಡ್ಬೇಕ್ರಿ ಎಲ್ಲ ಬಾಂಡ್ಯಕ್ಕೂ. ಆ ಥರ ಗ್ಯಾಪ್ ಇಟ್ಟು ತಿಕ್ಕಿಟ್ಬಿಡ್ತೀನಿ ರೀ. ಇಲ್ಲಿ ಸ್ವಲ್ಪ ಕಿಟಕಿ ಓಪನ್ ಇರ್ತೀರಿ ಫ್ರೆಂಡ್ಸ್, ಸಿಂಕಿನ ಬಲ್ಯಕ್ಕೆ. ಸಿಂಕಿನ ಬಲ್ಯಕ್ಕೆ ಓಪನ್ ಇರೋದ್ರಿಂದ ಸ್ವಲ್ಪ ಗಾಳಿ ಆಡ್ದಂಗಾಗಿ ಲಘುಟ್ ಆರ್ಬಿಡ್ತಾವ್ರಿ, ತಳಗೆ ಇಟ್ಬಿಡ್ತೀನಿ. ಆಮೇಲೆ ನೀರ ಜಾಸ್ತಿ ದಮ್ ಇಡಕ್ಕೆ ಹೋಗಲ್ರಿ, ಯಾಕಂದ್ರೆ ಮೈಕೈ ಎಲ್ಲ ಸಿಡ್ಸ್ಕೊಂಬಿಡ್ತೀನಿ ನಾನೆಲ್ಲ. ಅದಕ್ಕೆ ಮೀಡಿಯಮ್ ತೊಳೆಯಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು. ಇದು ಆರಾಮ್ಸೆ ಸಿಂಕ್ ಚಾಲು ಮಾಡಿ ಯೂಸ್ ಮಾಡಿದಂದ್ರ ಕೆಲವು ಸಲ ನೀರು ಜಾಸ್ತಿ ವೇಸ್ಟ್ ಆಗಿಬಿಡ್ತಾವ್ರಿ. ದಮ್ ಇಡೋದಕ್ಕಿಂತ ಈ ಥರ ಸ್ವಲ್ಪ ಸಣ್ಣ ಇಟ್ಕೊಂಡು ತೊಳೆದ್ವಿ ಅಂದ್ರೆ ಬಾಣೆನೂ ಸ್ವಚ್ಛ ಆತಾವು, ನೀರನ್ನು ಸ್ವಲ್ಪ ಕಡಿಮೆ ಉಪಯೋಗಿಸ್ಬೋದು. ತಳ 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 ಅನ್ನಂಗೆ ಆತಾವ್ರಿ ಬಾಂಡೆಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ನೋಡ್ರಿ ಎಣ್ಣೆ ಹಾಕೇನ್ರಿ, ಎಣ್ಣೆಗೆ ಹಸಿ ಮೆಣಸಿನ್ಕಾಯಿ ಹಾಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಚಪಾತಿ ಆಗನ ಸ್ವಲ್ಪ ಅದ್ರಾಗ ಮಾಡ್ಕೊಂಡಿದ್ರೆ ಆಗ ಹೋಗ್ಬಿಡ್ತಿತ್ರಿ, ಮಾಡಲಿಲ್ಲ ನಾನು. ಈಗ ಸ್ವಲ್ಪ ಚಟ್ನಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ರಿ. ಭಾಳ ದಿನ ಆಗೈತಿ ಚಟ್ನಿನೇ ಮಾಡಿರ್ಲಿಲ್ಲ, ತಿನ್ಬೇಕಂತ ಅನ್ಸ ಅನ್ಸಕತ್ ಬಿಟ್ಟೈತ್ರಿ ಫ್ರೆಂಡ್ಸ. ಅವ್ವ ಬೀಜ ಸಿಡಿತ್ ನೋಡ್ರಿ ಹಸಿ ಮೆಣಸಿನ್ಕಾಯಿದು. ಸೊ ಚಟ್ನಿ ತಿಂದ್ರೆ ಆಯಿತು ಅಂತೇಳಿ ಈಗ ಹಸಿ ಮೆಣಸಿನ್ಕಾಯಿ ಹಾಕೀನ್ರಿ. ಒಂದು ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಬೊಗಣೆಗ ಫ್ರೈ ಮಾಡಿದ್ರೆ ಆಯಿತು ಅಂತೇಳಿ, ಅಂದರೆ ಅಷ್ಟು ಒಮ್ಮೆ ಮಿಕ್ಸ್ ಆಗಿಬಿಡ್ತಾವ್ರಿ. ಹಂಚಿನಾಗರ ಬೇರೆ ಬೇರೆ ಹುರ್ಕೊಂತೀವಿ, ಬೊಗಣೆಗಾರ ಒಮ್ಮೆ ಎಲ್ಲ ಮಿಕ್ಸ್ ಆಗಿಬಿಡ್ತೈತ್ರಿ.
ಇವಾಗ ಏನೈತಿ, ಎರಡು ಹಸಿ ಟಮಾಟಿ ನೋಡ್ರಿ, ಕಾಯಿ ಟಮಾಟಿ, ಕೆಂಪಲ್ಲ ಹಸಿರು ಟಮಾಟಿ ನೋಡ್ರಿ. ಇದನ್ನೆಲ್ಲ ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಇದು ಎಣ್ಣೆ ಒಳಗನೆ ಫ್ರೈ ಆಗಲ್ರಿ. ಇದ್ರ ಮ್ಯಾಗ ಏನೈತಿ ಮುಚ್ಚಿಬಿಡಮಂತಿ ಸದ್ಯಕ್ಕೆ, ಚಂದಾಗ ಫ್ರೈ ಅಲ್ರಿ. ರೇಷನ್ ಅಕ್ಕಿ ನೋಡ್ರಿ ಎಷ್ಟು ಹೊಲಸದ ನೋಡ್ರಿ ಫ್ರೆಂಡ್ಸ. ಅರ್ಜೆಂಟ್ನೇ ಮಾಡ್ತೀನಿ ಅಂತಂದ್ರೆ ಇಲ್ರಿ, ಸ್ವಲ್ಪ ಸಾಣೆ ಹಿಡಿಬೇಕು. ನನ್ನ ಬಲ್ಯಕ್ಕೆ ಅದು ಸಾಣೆ ಹಿಡಿಯೋದು ಜಡ್ಡಿ ಇಲ್ಲ, ಹಂಗಾಗಿ ಇದನ್ನ ಸ್ವಲ್ಪ ಇದ್ರಾಗ ಕೇರ್ಕೊಂತೀನಿ ರೀ. ಅಲ್ಲೊಂದು ಇಲ್ಲೊಂದು ಭಾಳ ಅದಾವ. ಆಲ್ಮೋಸ್ಟ್ ಅಲ್ಲಿ ರೇಷನ್ ಅಕ್ಕಿಗೆ ಇವೆಲ್ಲ ಕಾಮನ್ ನೋಡ್ರಿ. ಸ್ವಲ್ಪ ಹಸ್ರು ಮಾಡ್ಕೊಂಡ್ಬಿಡ್ತೀನಿ ರೀ ಇವನ್ನ. ಸ್ಮೆಲ್ ಅಂತೂ ಭಾಳ ಟೇ ಇದು ಏನಂದ್ರೆ ಚಲೋ ಬರತೈತಿ ನೋಡ್ರಿ. ಈ ಥರ ಸ್ಮೆಲ್ ಬಂದ್ರೆ ಟೇಸ್ಟಿಯಾಗಿ ಆಗ್ತೈತಿ ಚಟ್ನಿ. ಮತ್ತು ಅಷ್ಟು ಒಮ್ಮೆ ಹಾಕಿ ಮುಚ್ಚಿಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಅಂಚಿನಾಗರ ಕೈಯಾಡ್ಸ್ಕೊಂತ ನಿಂದಿರ್ಬೇಕು. ಅದ್ರಾಗೂ ಎಲ್ಲ ಕೂಡ್ಸಿ ಒಮ್ಮೆ ಉರಿಯಾಕೂ ಬರ್ತ ಬಿಡ್ರಿ. ಅಂದರೆ ಇದನ್ನು ಕೂಡ ಒಂಥರ ಆರಾಮ್ ಅಂತ ಅನ್ನಿಸ್ತದೆ ಇದನ್ನು. ಈಗ ಒಂದು ನಾಲ್ಕೈದು ಪಲ್ಕ ಬೆಳ್ಳುಳ್ಳಿ ಸುಲ್ಕೊಂಡೀನಿ ರೀ. ಬೆಳ್ಳುಳ್ಳಿ ಹಾಕಿ ಮತ್ತೊಂದು ಸರಿ ಮಸ್ತಾಗಿ ಮಿಕ್ಸ್ ಕೊಡೋಣ. ಸ್ವಲ್ಪ ಒತ್ತಿದಂಗೆ ಕಚ್ ಕಚ್ಚದಂಗೆ ಆಗ್ಬೇಕು ನೋಡ್ರಿ, ಅಂದ್ರೆ ಭಾರಿ ಆಗ್ತದೆ. ಇನ್ನೊಂದು ಎರಡು ನಿಮಿಷ ಇದಾಗಲಿ ನೋಡ್ರಿ. ಅದು ಆಗಷ್ಟೊತ್ತು ಗ್ಯಾಪಿನೊಳಗೆ ಅಕ್ಕಿ ಹಸನ್ ಮಾಡಿ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೀನಿ ರೀ. ರೇಷನ್ ಅಕ್ಕಿ ನೋಡ್ರಿ ಫ್ರೆಂಡ್ಸ್, ಇದು ಉಪ್ಪು ಹಾಕ್ಬಿಡಮ್ಮ ಈಗ. ಬಟ್ ಅದು ಎಷ್ಟು ಸ್ವಚ್ಛ ಮಾಡಿದ್ರೆ ಹಂಗೆ ಅನ್ಸ್ತದ.
मस्त आहे पण ग्रीन कलर
ಇದು ನೀಟ್ ವೈಟ್ ಕಲರ್ದು ಟೈಲ್ಸ್ ಇದ್ವು ಅಂದ್ರೆ ಎಷ್ಟು ಸ್ವಚ್ಛ ಇಡ್ತೀವಲ್ಲ ಅಷ್ಟು ಎದ್ದು ಕಾಣಿಸ್ತದ್ರಿ, ನೀಟ್ ಅನಿಸ್ತದ.
ग्रीन आणि रेड रेड कलर मस्त आहे.
ಹ್ಞೂ
ग्रीन रेड कलर मस्त आहे फरशी.
ಮೀ ಗ್ರೀನ್ ಮನ್ಲೆ ಕಾ ಬ್ಲ್ಯಾಕ್ ಮನ್ಲೆ ಕೂತಾನ್ರಿ ಇವ ರಾಜ್ಕುಮಾರ್ ಟಿ ವಿ ನೋಡ್ಕೊತ. ಎಲ್ಲ ಮನೆ ಕಸ ಹೊಡ್ಕೊಂಡೇನ್ರಿ, ಹಾಲ್ ಇಟ್ಟು ಹುಡ್ಕೊಂಡ್ಬಿಡ್ತೀನಿ. ಒಂದಾಗ ನಾವು ಒಂದು ಕೆಲಸ ಮಾಡ್ಬೇಕಂತೇಳಿ ಏನಾರ ಮಾಡಕ್ಕೆ ಹೋಗ್ತೀವಿ, ಒಂದೊಂದು ಸರಿ ಎಡವಟ್ಟೆ ಮಾಡ್ಕೊಂಡ್ಬಿಡ್ತೀವಿ. ಅದು ಏನಾಗೈತೆ ಅಂತೇಳಿ ನಿಮ್ಮ ಜೊತೆಗೆ ಹೇಳ್ತೀನಿ. ಆಲ್ರೆಡಿ ನೀವು ಗೆಸ್ ಮಾಡಿರ್ಬೋದು ಫ್ರೆಂಡ್ಸ.
ಅರ್ಬಿಗಳು ನೋಡ್ರಿ ಎಲ್ಲ ಹಾಕಿನಿ ಇಲ್ಲಿ. ಪ್ಯಾಂಟ್ ಶರ್ಟ್ಗಳು ಇದ್ದಾಗ ಸ್ವಲ್ಪ ಕೆಲಸ ಜಾಸ್ತಿನೇ ಆಗ್ಬಿಡ್ತೈತೆ ನೋಡ್ರಿ. ಎರಡೆರಡು ಜೊತೆ ಒಂದೊಂದು ಜೊತೆ ಬೀಳೋಣ ಹಂಗೆ ಒಗಿತಿರ್ತೀನಿ ಫ್ರೆಂಡ್ಸ. ಬಟ್ ಕ ಇವು ಪರ್ಶಿದು ಕಾಲು ಒರ್ಸೋಕದು ಹಾಕಿರ್ತಲ್ಲ ಅವೆಲ್ಲ ಸೇರಿ ಜಾಸ್ತಿನೇ ಆಗಿಬಿಡ್ತಾವೆ. ಬೆಡ್ಡು ಕೂಡ ನೀಟ್ ಮಾಡಿ ನೋಡ್ರಿ. ನೆಲ ಒರ್ಸೀನಿ ರೀ. ಸ್ವಲ್ಪ ಬೆ ಹೊಸ ಬೆಡ್ಶೀಟು ಮತ್ತು ಹೊಸ ಲೋಡಿನ ಕವರ್ ತೊಗೊಂಬರ್ಬೇಕ್ರಿ. ಬಟ್ ಯಜಮಾನ್ರಿಗೆ ಯಾವ ಟೈಮ್ ಸಿಗುತ್ತೆ ಗೊತ್ತಿಲ್ಲ, ಅವ್ರ ಜೊತೆ ಹೋದಾಗ ತೊಗೋಬೇಕಂತ ಅನ್ಕೋತೀನಿ. ಆಗೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಮಸ್ತಾಗಿ ಫ್ರೆಶ್ ಅಂತ ವಾತ್ ಅನ್ಸಕತ್ತೈತಿ ನೋಡ್ರಿ ನೆಲ ಅದೆಲ್ಲ ಒರೆಸಿದಾದ್ಮ್ಯಾಗ. ಅಲ್ಲಿ ಮಷಿನ್ ಮ್ಯಾಗ ಒಂದು ಸ್ವಲ್ಪ ನಿಮ್ಗೆ ಮೆಸ್ಸಿ ಅಂತ ಅನ್ನಿಸ್ಬೋದು. ಅದು ಕವಿತಾ ಮಮ್ಮಿಯವರು ಕಾಲು ವರ್ಷ ಇದು ಹಳೆ ಬೆಡ್ಶೀಟಿಗೆ ಒಂದಕ್ಕೊಂದು ಜಾಯಿಂಟ್ ಮಾಡಿ ಸ್ವಲ್ಪ ದಿಪ್ಪಗ ಆತದ ಕಾಲು ಒರ್ಸಕ್ಕೆ. ಬಾತ್ರೂಮ್ ಮುಂದೆ ನಾಳೆ ಪುನಃ ಡೆಲಿವರಿ ಆಗೋಣ ಬರ್ತಾವು, ಸ್ವಲ್ಪ ಒಂದಕ್ಕೊಂದು ಹೊಲಿಗೆ ಹಾಕ್ಕೊಡು ಅಂತೇಳಿ ಇಟ್ಟೋಗ್ಯಾರಿ. ಮತ್ತು ನಾನು ಒಂದೆರಡು ಪರ್ಕರ ನಾ ಮೊನ್ನೆ ಹಾಕ್ಕೊಂಡೀನಿ ರೀ, ಸಾರಿ ಇವರು ಲಿಫ್ಟಿನ ಬಾಜು ಗಂಟೆ ಅದಲ್ಲ ಅವರು ಅದಾವ್ರಿ ಫ್ರೆಂಡ್ಸ, ಅವ್ರಿಗೂ ಹೊಲಿಗೆ ಹಾಕ್ಬೇಕು. ಈಗ ಸದ್ಯಕ್ಕೆ ನಾನು ಏನು ಮಷಿನ್ ಮ್ಯಾಗ ಕೂತೇನೋ ಮಾಡಂಗಿಲ್ಲ ರೀ, ಆದಾಗ ಹಾಕ್ಕೊಡ್ತೇನೆ ಅಂತೇಳಿ ಆಯ್ತು ತಗೋ ಅನ್ಕತ, ಏನು ಅರ್ಜೆಂಟ್ ಇಲ್ಲ ಅಲ್ಲೇ ಇರ್ಲಿ ಅಂತ ಹೇಳ್ಯಾರ. ಹಂಗಾಗಿ ಅವು ಇಷ್ಟ ಅದಾವು. ಮತ್ತು ಅದಕ್ಕೇನೆ ಕೇಸ್ ಬಾಬಿನ ಅವೆಲ್ಲ ದಾರ ಗೀರ ಸೂಜಿ ಏನಿರುತ್ತಲ್ಲ ಆ ಡಾ ಬಾಕ್ಸ್ನಾಗ ಇಟ್ಟೀನಿ ರೀ. ಹಂಗಾಗಿ ಎಲ್ಲ ಆ ಥರ ಅನ್ನಿಸ್ತದೆ. ಈ ಮೂಲಿ ಕುರ್ಚಿ ಇಡ್ತೀನಿ, ಸ್ವಲ್ಪ ನೀಟಾಗಿ ಈಗ ಅನ್ಸಕತ್ತೈತಿ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಸಾಮಾನುಗಳು ಕಡಿಮೆ ಅದಾವು, ದೊಡ್ಡ ದೊಡ್ಡ ಸಾಮಾನು ನೀಟಾಗಿ ಕುಂತು ಬಿಡ್ತಾವ್ರಿ. ಸಣ್ಣ ಪುಟ್ಟ ಇರ್ತಾವಲ್ಲ ಇವೇ ಸ್ವಲ್ಪ ಇದು ಕಾಣ್ಸಾವು. ಬಾಂಡೆಗಳೆಲ್ಲ ತಿಕ್ಕಿನ್ರಿ. ಇದು ಗ್ಯಾಸ್ ಕಟ್ಟಿ ಒರ್ಸೋದು, ಇದು ನಂಗೆ ಹಿಂಡಿಟ್ಟು ನೋಡ್ರಿ, ಒಣಾಕ್ಬೇಕು ನೆನಪಿಲ್ಲ. ನಿಮ್ಗೇನು ಎಡ್ವರ್ಟ್ ಮಾಡ್ಕೊಂಡು ನಾನು ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ರಿ ಚಟ್ನಿ ಇದು ಆಲ್ರೆಡಿ ಮಿಕ್ಸಿ ಹಾಕೀನಿ. ಏನಂದ್ರೆ ಸ್ವಲ್ಪ ಕಚ್ ಕಚ್ ಬಿದ್ದಂಗೆ ಆಗಲಿ ಒತ್ತಿದಂಗೆ ಆಗಲಿ ಅಂತೇಳಿ ಹಾಗೆ ಇದು ಮಾಡಿಬಿಟ್ಟೀನಿ ರೀ. ಸ್ವಲ್ಪ ಹಂಗೆ ಇಟ್ಟು ಲಕ್ಷಣ ಇಲ್ಲ, ಅಲ್ಲಿ ಕಸ ಹುಡ್ಕೋಂತ ಇದು ಮಾಡತ್ತೀನಿ ಪಿಲ್ಲನ್ ಜೊತೆ ಮಾತಾಡ್ಕೋತ, ಬಟ್ ಸ್ವಲ್ಪ ಒತ್ತಿ ಬಿಟ್ಟದಂಗೆ ಆಗೈತೆ ರೀ. ಅದಕ್ಕಂತೇಳಿ ಇದಾಗೈತೆ ನೋಡ್ರಿ ಸದ್ಯಕ್ಕೆ. ಬಟ್ ಟೇಸ್ಟ್ ವೈಸ್ ಪರವಾಗಿಲ್ಲ, ಬಟ್ ನೋಡಕ್ಕೆ ಕಪ್ಪು ಕಪ್ಪು ಅಂತ ಅನ್ಸಕತ್ತೈತೆ ರೀ. ಹಿಂಗಾಗ್ಬಿಡ್ತಾವೆ ನೋಡ್ರಿ ಹೆಣ್ಮಕ್ಳಿಗೆ. ಒಂದು ಏನರ ಮಾಡಕ್ಕೆ ಹೋಗ್ತೀವಿ ಅಂದ್ರೆ ಒಂದು ಆಗೇ ಬಿಡ್ತ್ರಿ ಕೆಲಸ. ಅನ್ನನೂ ಆಯ್ತು ನೋಡ್ರಿ, ಬಿಸಿ ಬಿಸಿ ಅನ್ನ ಆಯಿತು. ನಂದು ಆಲ್ಮೋಸ್ಟ್ ಅಲ್ಲಿ ಕೆಲಸನೇ ಆಗೈತ್ರಿ. ಟಾಯ್ಲೆಟ್ ಒಂದು ತಿಕ್ಕಿದೆ ಫ್ರೆಂಡ್ಸ, ಹಂಗಾಗಿ ಲೇಟಾಗಿ ಮೈ ತೊಗೊಂಡಂತೀನಿ ರೀ. ನೀರು ಇಟ್ಟೀನಿ ಈಗ, ನೀರು ಕೂಡ ಕಾಯ್ದಾವು. ಈಗ ಮೈ ತೊಗೊಂಬಿಡ್ತೀನಿ ನೋಡಿರಿ ಫ್ರೆಂಡ್ಸ. ನೋಡಿದ್ರಲ್ಲ ಬ್ಲಾಗ್ ಹೆಂಗಿತ್ತು, ಸಿಂಪಲ್ ಆಗಿರುವಂಥ ಡೈಲಿ ರೂಟೀನನ್ನು ಶೇರ್ ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಅಲ್ಲಿ ದಿನಚರಿ ಎಲ್ಲ ಹೆಣ್ಮಕ್ಳದ್ದು ಇದೇ ಥರ ಇರುತ್ತಂತ ಅನ್ಕೋತೀನಿ. ಬಟ್ ನಾವು ಬ್ಲಾಗ್ ಆಗಿ ಶೇರ್ ಮಾಡೋದ್ರಿಂದ ನಮ್ಮ ಒಂದು ದಿನನಿತ್ಯದ ದಿನಚರಿಯನ್ನು ನಿಮ್ಮ ಜೊತೆ ನಾನು ಹಂಗೆ ಹಂಚ್ಕೊತಿರ್ತೀನಿ. ನೋಡಿ ಸಪೋರ್ಟ್ ಮಾಡಿರಿ. ಆದಷ್ಟು ಸ್ವಲ್ಪ ವೀಡಿಯೋನ ಕಂಪಲ್ಸರಿಯಾಗಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ ಈ ಚಾನಲ್ದಾಗೂ. ಏನಾದರೂ ಸ್ವಲ್ಪ ಚೇಂಜಸ್ ಇತ್ತು ನನ್ನ ಕಡೆಯಿಂದ ಮಾಡ್ಕೊಳೋದು ಅಂತಂದ್ರೆ ಕಮೆಂಟ್ ಮಾಡ್ಯಾರ, ನನ್ನ ಕಡೆಯಿಂದ ಸಾಧ್ಯ ಆತಂದ್ರೆ ನಾನು ಖಂಡಿತವಾಗ್ಲೂ ಅದನ್ನು ಬದಲಾವಣೆ ಮುಖಾಂತರ ವಿಡಿಯೋದ ಮುಖಾಂತರ ನಿಮ್ಮ ಜೊತೆ ತರೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ, ಬಾಯ್.